ನಮಸ್ತೆ ಸ್ವಾಮಿಗಳೇ. ಇವಾಗ ಎಲ್ಲಿ ಬಂದಿದ್ದೀನಿ ಅಂದರೆ Rishikesh ರೀಚ್ ಆದೆ ನೆನ್ನೆ ನೈಟು. ಸೊ ಇದೇ Beatles Ashram. ಸೊ ಚೌರಸಿ ಕುಟಿಯ ಅಂತ. Beatles Ashram ಅಂತ ಏನಕ್ಕೆ ಹೆಸರಾಗಿದ್ದಂದರೆ ಸುಸ್ತಾಗೋಯ್ತು. ಫಾರಿನರ್ಸ್ಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಂತ, because ಅವರೇ ಬಂದು ಇಲ್ಲಿ ಹಾಳು ಮಾಡಿರೋದಲ್ಲ, ಅದಕ್ಕೆ ಕಟ್ಲಿ. ಬೀಟಲ್ಸ್ ಬಂದಾದಮೇಲೆ Beatles Ashram ಅಂತಲೇ ಮಾಡಿಬಿಟ್ರೆ ಹೆಸರು. ನನಗೆ ಇನ್ನೊಂದೇನು ಭಯ ಅಂದರೆ ರಾಜಾಜಿ ನ್ಯಾಷನಲ್ ಪಾರ್ಕು ಅಂತ ಬೇರೆ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಎಲ್ಲನ ಹಾವು ಅಟ್ಕೇಸ್ಕೊಂಡ್ಬಿಡುತ್ತಾ ಅಂತ ಹುಷಾರಾಗಿ. ರಿಂಗೋ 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 ಸ್ಟಾರ್, ಇನ್ನೊಬ್ರು ಬಂದು ಜಾರ್ಜ್ ಹ್ಯಾರಿಸನ್, ಇವ್ರು ನಾಲ್ಕು ಜನ. ಸೊ the Beatles ಏನು ಗೊತ್ತಾ ಸ್ವಾಮಿ ಇದರದ್ದು ಹಿಸ್ಟ್ರಿ? ಇಂಗ್ಲೀಷ್ ರಾಕ್ ಬ್ಯಾಂಡ್ ಇವರು, the Beatles ಅಂತ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನಮಸ್ತೆ ಸ್ವಾಮಿಗಳೇ. ಇವಾಗ ಎಲ್ಲಿ ಬಂದಿದ್ದೀನಿ ಅಂದರೆ Rishikesh ರೀಚ್ ಆದೆ ನೆನ್ನೆ ನೈಟು. ಸೊ Beatles ಆಶ್ರಮ್ನ Explore ಮಾಡೋಣ ಅಂತ ನಿಮಗೆ ತೋರ್ಸೋಣ ಡಿಜಿಟಲ್ ಆಗಿ ಹೆಂಗಿರುತ್ತೆ ಬೀಟಲ್ ಆಶ್ರಮ್, ಏನು ಅದರಲ್ಲಿ ಏನೇನಿದೆ ಎಲ್ಲ, ಅದ್ರ ವಿಶೇಷತೆ ಏನು, ಅದು ಏನಾಯಿತು, ಏನಕ್ಕೆ Beatles Ashram ಅಂತಾರೆ. The Beatles, the Ganga. Janaki bridge ಹತ್ರ ಬಂದಿದ್ದೀನಿ. ಇಲ್ಲೊಂದು ನಿಲ್ಲಿಸಿ ಟೀ ಹೊಡೆದ್ಬಿಟ್ಟು ಇವಾಗ ಹಂಗೆ Beatles Ashram ಹಿಂಗೆ ಸ್ಟ್ರೇಟ್ ಹೋಗ್ಬೇಕು ಈ ಕಡೆಗೆ. ಸೊ ಬನ್ನಿ ಹೋಗೋಣ, ನೋಡೋಣ ಏನಾಗುತ್ತೆ. ಓ ನೋಡಿ ಸ್ವಾಮಿ, ಬಂದಿದ್ದೀನಿ ಇವಾಗ. ಇದೇ Beatles Ashram. ಸೊ ಚೌರಸಿ ಕುಟಿಯ ಅಂತ, ರಾಜಾಜಿ ಟೈಗರ್ ರಿಸರ್ವ್ ಆ ಇದಕ್ಕೆ ಬರುತ್ತೆ. ಸೊ ಇಲ್ಲಿ ಮುಂದೆ ಹರಿದ್ವಾರಲ್ಲಿ ರಾಜಾಜಿ ಟೈಗರ್ ಫಾರೆಸ್ಟ್ ಇದೆ, ನ್ಯಾಷನಲ್ ಪಾರ್ಕ್. ಆ ನ್ಯಾಷನಲ್ ಪಾರ್ಕ್ ಅವ್ರದ್ದೇ ಇನ್ಚಾರ್ಜ್ ಅನಿಸುತ್ತೆ. ಇಲ್ಲಿ ನೋಡ್ರಿ, ಎಂಟ್ರಿ ಫೀ ಎಲ್ಲ ತೋರಿಸ್ತೀನಿ. ಎಂಟ್ರಿ ಫೀ ಬಂದು ಟೂ ಹಂಡ್ರೆಡ್ ಇರುತ್ತೆ. ನಿಮಗೆ ಕಾಲೇಜ್ I ಡಿಸ್ಗೆಲ್ಲ ತೊಗೊಂಬಂದರೆ ಸ್ಟೂಡೆಂಟ್ಸ್ಗೆ ಹಂಡ್ರೆಡ್ ರುಪೀಸು, ಫಾರಿನರ್ಸ್ಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಂತ, because ಅವರೇ ಬಂದು ಇಲ್ಲಿ ಹಾಳು ಮಾಡಿರೋದಲ್ಲ, ಅದಕ್ಕೆ ಕಟ್ಲಿ. ಟೂ ಹಂಡ್ರೆಡ್ ಇಂಡಿಯನ್ ಫೀ ಇರುತ್ತೆ. ಆಧಾರ್ ಕಾರ್ಡ್ ತೋರಿಸ್ಬೇಕಾಗತ್ತೆ. ನೋಡಿ ಎಂಟ್ರಿ ಆಗಿದ್ದೀನಿ, ಇದೇ ಎಂಟ್ರೆನ್ಸು. ಸೊ ಅಲ್ಲೇ ಟಿಕೆಟ್ ತೊಗೊಬೇಕಾಗತ್ತೆ. ನೋಡಿ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಟಿಕೆಟ್ ಎಲ್ಲ ತೊಗೊಂಡಿದ್ದೀನಿ. ಸೊ ಟಿಕೆಟ್ ತೊಗೊಂಡು ಬನ್ನಿ ಇವಾಗ ಹಂಗೆ ಎಕ್ಸ್ಪ್ಲೋರ್ ಮಾಡೋಕೆ ಹೋಗೋಣ ಮುಂದೆ.
Beatles Ashram ಅಂತ ಏನಕ್ಕೆ ಹೆಸರಾಗಿದ್ದಂದರೆ, ಸುಸ್ತಾಗೋಯ್ತು ನೋಡಿ, ತೋರಿಸ್ತೀನಿ. ಹಿಂಗಿಂದ ಎಂಟ್ರೆನ್ಸ್ ಆಯಿತಾ. ಇಲ್ಲಿ ಬಂದು ಜ್ಞಾನ ಮಾಡೋಕ್ಕೆ ಇದೆಲ್ಲ ಮಾಡಿರೋದು. ಫಾರಿನರ್ಸು ಅದಕ್ಕಂತಾನೆ ಬಂದಿದ್ದು. ಬಟ್ ಮುಂದೆ ಹೇಳ್ತೀನಿ ಏನಂತ ಸಮಾಚಾರ ಅವ್ರದ್ದು. ಇಲ್ಲೇ ಒಳಗಡೆ ಹೋಗಿ ನೋಡೋಣ. ನೋಡಿದ್ರಾ ಹಿಂಗಿರುತ್ತೆ. ಸೊ ಯಾಕೋ ಆಗ್ತೈತೆ. ಇಲ್ಲಿಂದ ಹಿಂಗೆ ಕೆಳಗಡೆಗೂ ಒಂದು ದಾರಿ ಇದೆ ನೋಡಿ. ಸ್ಟೆಪ್ಸ್ ಎಲ್ಲ ಗೊತ್ತಾಗ್ತಿದ್ಯಾ? ಗಟ್ಟಿ ಇದೆಯಾ ಅಂತ ಭಯ ಆಗ್ತೈತೆ. ಯಾಕಂದರೆ ಅಲ್ಲಿ ಇವಾಗ ತಾನೇ ಯಾರೋ ಹುಡುಗ ಬಿದ್ದುಬಿಟ್ಟು ಕೈ ಮುರ್ಕೊಂಡು ಬಂದ. ಸೊ ಇಷ್ಟೇ ಜಾಗದಲ್ಲಿ ಮೇಲೆ ಕುತ್ಕೊಂಡು ಧ್ಯಾನ ಮಾಡ್ತಾರೆ. ಇದು ಸುಮ್ಮನೆ ಇಲ್ಲಿ ಸ್ಟಾರ್ಟಿಂಗಲ್ಲಿರೋದನ್ನೇ ತೋರಿಸ್ತಾ. ಇದು ವಾಶ್ರೂಮ್ ನೋಡಿ, ಹಳೆ ಕಾಲದ್ದು. ಸೊ ಈ ಕಡೆ ಇನ್ನೊಂದು ಎಂಟ್ರೆನ್ಸು, ಇದು ಕೆಳಗಡೆಗೆ. ಸೊ ಈ ಎಂಟ್ರೆನ್ಸ್ ಹಿಂಗಿರುತ್ತೆ. ಹಿಂಗೆ ಬಂದರೆ ನಿಮ್ಗೆ ಮೇಲೇ ತಿರ್ಗಾ ಹೋಗೋದು. ಸೊ ಇಲ್ಲಿ ನೋಡ್ರಿ, ಈ ಥರನೇ ಬೇಜಾನಿದೆ ಆಯಿತಾ. ಸೊ ಇವಾಗ ಇದ್ರೊಳಗಡೆ ಹೋಗೋಣ. ಇದಕ್ಕೆ ಯಾವುದೇ ಥರ ಆ ಕಡೆ ಕೆಳಗಡೆ ಎಂಟ್ರೆನ್ಸ್ ಇರಲಿಲ್ಲ ಆಯಿತಾ. ಸೊ ಅದೇ ಥರ ಸ್ಟೆಪ್ಸ್ಗಳು. ಹಿಂಗೆ ಇಲ್ದಿ ಇಲ್ದಿ ಆಟ ಆಡ್ತಾ ಇದ್ದೀನಿ ಇಲ್ಲೇ ನೋಡ್ರಿ. ಕೆಳಗಡೆ ಜಾಗ ಇದು ಸೇಮ್ ಅದೇ ಕನ್ಸ್ಟ್ರಕ್ಷನ್ನೇ, ಬಟ್ ಹೆವಿ ಕಲ್ಲುಗಳಿಂದ ಮಾಡಿರೋದು ನೋಡ್ರಿ. ಎಲ್ಲ ಸ್ಟೋನ್ಸ್, ಪ್ಯೂರ್ ಸ್ಟೋನ್ಸ್, ಒಳ್ಳೆ ಬಂಡೆ ಕಲ್ಲುಗಳು. ಸೊ ನೋಡ್ರಿ, ಈ ಕಡೆಯಿಂದ ಇನ್ನೊಂದು ಮೇಲೆ ಎಂಟ್ರೆನ್ಸು. ಆ ಹುಡುಗಿ ಬಂದು ನೋಡ್ತೈತೆ ಹೆಂಗೆ ಹೋದ ಇವನು. ಸೊ ಇದು ಇನ್ನೊಂದು ಎಂಟ್ರೆನ್ಸು. ಇಲ್ಲಿಂದ ಹಿಂಗೆ ಬಂದರೆ ಈ ಕಡೆಗೆ ಮೇಲೆ ಇರುತ್ತೆ ಅಷ್ಟೇ. ಇಲ್ಲಿಂದ ಲೈನಾಗಿದೆ. ಸೊ ಅಲ್ಲಿ ತನಕ ಇದೆಲ್ಲ ಜ್ಞಾನ ಮಾಡೋಕ್ಕೆ ಮಾತ್ರ ಇಕ್ತಾ ಇದ್ದಿದ್ದು. ಸೊ ಇವ್ರು ಫಾರಿನರ್ಸು ಅಲ್ಲವ್ರು ನೋಡ್ರಿ, ತುಂಬ ಜನ ಬಂದು ಬಂದು ಇದನ್ನ ನೋಡ್ಕೊಂಡು ಹೋಗ್ತಾರೆ. Because ಅವ್ರ ಊರಿಂದನೇ ಇಲ್ಲಿ ಬಂದು ಈ ಆಶ್ರಮ ಸ್ವಲ್ಪ ಫೇಮಸ್ ಆದಂಗೆ. ನೋಡ್ರಿ, ಹಿಂಗೆ ಹೋಗ್ಬಿಟ್ಟು ಹಂಗಿಂದ ಆ ಕಡೆಗೆ ಬರ್ಬೋದು. ಸೊ ಎಷ್ಟಿದೆ ನೋಡ್ರಿ, ಒಂಥರ ಗುಡಿ ಥರ ಏನೇನೋ ಮಾಡಿ ಈ ಥರ ಜ್ಞಾನ ಮಾಡೋಕ್ಕೆ ಈ ಥರ ಒಂದೊಂದು ರೂಮ್ಗಳ ಥರ ಮಾಡಿಕೊಡು. ಇದಂತೂ ಸಖತ್ತಾಗಿದೆ. ಎಲ್ಲ ಸಿಕ್ಕಿದ ಕಡೆ ಎಲ್ಲ ಗೀಚಿಕ್ಕವ್ರೆ ನೋಡ್ರಿ. ಇದೇ ಎಂಟ್ರೆನ್ಸು. ನಾನು ಎಗರ್ಕೊಂಡೆಲ್ಲ ಎಲ್ಲೆಲ್ಲೋ ಎಗರ್ತಾ ಇದ್ದೀನಿ. ಸೊ ಇದು ನೋಡ್ರಿ, ಇದೇ ಮೇನ್ ಹೆಸರು ಚೌರಾಸಿ ಕುಟಿಯ ಅಂತ. ಸೊ ಈ ಹೆಸ್ರನ್ನ ಬೀಟಲ್ಸ್ ಬಂದಾದ್ಮೇಲೆ Beatles Ashram ಅಂತಲೇ ಮಾಡಿಬಿಟ್ರೆ ಹೆಸರು. ಇಲ್ಲಿ ಎಂಟ್ರೆನ್ಸ್ ಆಗಿದೆ. ಈ ಕೇವಲ್ಲಿ ಒಳ್ಳೆ ಡ್ರಾಯಿಂಗ್ಸ್ ಇದೆ, ತೋರಿಸ್ತೀನಿ ಬನ್ನಿ. ನೋಡಿದ್ರ, ಸುಮ್ಮನೆ ಸುಮ್ಮನೆ ಗೀಚಿಕ್ಕಿರಲ್ಲ ಅಣ್ಣಂದಿರೋ. ನೋಡಿದ್ರ, ಸಖತ್ತಾಗಿದೆ. ಆದರೆ ಹುಷಾರಾಗಿ ನಡಿಬೇಕು, ಬಿದ್ದೆ ಹೋದೆ. ಸೊ ಎಲ್ಲಾದ್ರೂ ಒಳಗಡೆ ಮಸ್ತ್ ಮಸ್ತ್ ಇಲ್ಲಿರೋದ್ರಲ್ಲಿ ಪೇಂಟಿಂಗ್ ಮಾಡೋರು ಒಳಗಡೆ ಇರೋದ್ರಲ್ಲಿ. ಸೊ ಇದೆ, ಇದನ್ನು ತೋರ್ಸಕ್ಕಂತಾನೆ ಬಂದೆ. ಮೆಡಿಟಿ ಮೆಡಿಕೇಟಿಂಗ್ ಕೇವ್ಸ್ ಇದೆಲ್ಲ ಜ್ಞಾನ ಮಾಡೋಕ್ಕೆ ಮಹರ್ಷಿ ಋಷಿಗಳು ಇದನ್ನೆಲ್ಲ ಕಟ್ಟಿದ್ದಿದ್ದು. ಸೊ ಬೀಟಲ್ಸ್ ಅಂತ ಒಂದು ಬ್ಯಾಂಡ್ ಟ್ರೂಪ್ ಇದೆ, ಅವರು ಇಲ್ಲಿ ಬಂದು ಮಹರ್ಷಿ ಋಷಿಗಳ ಡಿಸೈಪಲ್ಸ್ ಆಗ್ತಾರೆ, ಅಂದರೆ ಶಿಷ್ಯಾಸ್ ಥರ. ಸೊ ಅವ್ರು ಬಂದು ಇಲ್ಲಿ ಅವ್ರ ಮ್ಯೂಸಿಕ್ ಬ್ಯಾಂಡ್ ಅವರಲ್ಲ, ಸೊ ಪ್ಲಸ್ ಫಾರಿನರ್ಸು ಹೇಳ್ಬೇಕಾ, ಸ್ವಲ್ಪ ಡ್ರಗ್ ಅಡಿಕ್ಟ್ಸು. ಇಲ್ಲಿ ಬಂದು ಸ್ವಲ್ಪ ಡ್ರಗ್ಸ್ನ ಹರಡಿಸ್ಬಿಟ್ರು, ಫುಲ್ಲಾಗಿ ಹರಡಿಸ್ಬಿಟ್ಟಿದ್ದಾರೆ ಇಲ್ಲಿ. ಅದಕ್ಕೆ ಇಲ್ಲಿಂದ ಮಹರ್ಷಿ ಋಷಿ ಗೊತ್ತಾಗಿ ಇಲ್ಲಿಂದ ಓಡಿಸಿದ್ದು. ಇನ್ನೂ ಡೀಟೇಲ್ಡಾಗಿ ಹೇಳ್ತೀನಿ ಅದ್ರ ಬಗ್ಗೆ, ಬನ್ನಿ. ಹೆಂಗಿದೆ ವ್ಯೂ, ಗಂಗಾ ವಾಟರು. ಸೊ ಈ ಕಲ್ಲೆಲ್ಲ ಇದೆಯಲ್ಲ ಸ್ವಾಮಿ, ಈ ಕಲ್ಲುಗಳು, ಇದು ಯಾವ ಇಲ್ಲಿರೋ ಎಲ್ಲ ಕಲ್ಲುಗಳು ಅದೇ ಗಂಗಾ ನೀರಿಂದ ಆಯ್ದು ಕಟ್ಟಿರೋಂಥ ಕಲ್ಲುಗಳು. ಸೊ ಗಂಗಾ ವಾಟ್ರಲ್ಲಿ ಸಿಗೋ ಕಲ್ಲುಗಳನ್ನ ಎತ್ಕೊಂಬಂದು ಕಟ್ಟಿರೋದು ಇದೆಲ್ಲ.
ಸಖತ್ತಾಗಿದೆ. ಆದರೆ ಇದು ನೋಡೋಕೆ ಒಂಥರ ಕ್ರಿಯೇಟಿವ್. ಆ ಟೈಮಲ್ಲೇ ಒಳ್ಳೆ ಪ್ಲ್ಯಾನ್ ಮಾಡಿ ಎನ್ವೈರ್ಮೆಂಟೆಲ್ಲ ಕಟ್ಕೊಂಡಿದ್ದಾರೆ ನೋಡ್ರಿ. ಬಿದ್ದರೆ ಹೋದೆ ಸ್ಟ್ರೇಟ್ ಗಂಗಾ. ಈ ಇಟ್ಕೆ ಬ್ಲಾಕ್ಸ್ ಎಲ್ಲ ಅದಾದಮೇಲೆ ಕಟ್ಕೊಂಡಿರೋದು. ಸೊ ನೀರಿಗೆ ಅದಕ್ಕೆ ಇದಕ್ಕೆ ಟ್ಯಾಂಕ್ಗಳಿದೆಲ್ಲ. ನಂಬರ್ಸ್ ಇದಾವೆ ಆಯಿತಾ, ಅಲ್ಲಿ ನೋಡ್ರಿ, ಅದಕ್ಕೆ ಸೆವೆಂಟಿ ಒನ್ ಅಂತ ಇದೆ. ಸೊ ಅಷ್ಟು ಕೇವ್ಸ್ ಇದೆ ಅಂತ ಇಲ್ಲಿ. ಫುಲ್ಲು ಕೇವೇ ಇರೋದಿಲ್ಲ ಎಲ್ಲ, ಇನ್ನೇನು ಇಲ್ಲ ಇಲ್ಲಿ, ಬರೀ caves. One twenty one. So one twenty one caves ಇರ್ಬೋದು, ಇನ್ನೂ ಜಾಸ್ತಿನೂ ಇರ್ಬೋದು, ಕಮ್ಮಿ ಅಂತೂ ಇರೋಲ್ಲ because ಕೌಂಟಲ್ಲೇ ಇರ್ತಾರೆ ಇವರು. ನೋಡಿರಿ ಒನ್ ಹಂಡ್ರೆಡ್ ಆ್ಯಂಡ್ ನೈನ್ಟೀನ್. ನನಗೆ ಇನ್ನೊಂದೇನು ಭಯ ಅಂದರೆ ರಾಜಾಜಿ ನ್ಯಾಷನಲ್ ಪಾರ್ಕು ಅಂತ ಬೇರೆ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಎಲ್ಲನ ಹಾವು ಅಟ್ಕೆತ್ಕೊಂಡ್ಬಿಡುತ್ತಾ ಅಂತ ಹುಷಾರಾಗಿ, ಇಲ್ಲ ಒಳಗಡೆ ಗಿಳಗಡೆ ಕೂತಿದ್ರೆ ಎಲ್ಲನ ಅದೊಂದು ತಲೆನೋವು ಅಷ್ಟೇ, ಇನ್ನೇನು ಭಯ ಇಲ್ಲ. ಬರ್ರಿ ಹಿಂಗೆ ನಡ್ಕೊಂಡು ಹೋಗೋಣ. ಇದೇನಾದರೂ ಇನ್ನೂ ಆ್ಯಕ್ಟಿವಲ್ಲಿ ಇದ್ದಿದ್ರೆ ಸಖತ್ತಾಗಿರ್ತಾಯಿತ್ತು. ಎಷ್ಟು ಜನ ಇನ್ನೂ ಏನೇನು ಥರ ಮಾಡ್ತಾಯಿದ್ರು ಇಲ್ಲಿ ಅಂದರೆ, ಬೇರೆ ವಿಷಯಗಳಲ್ಲ, ಮೆಡಿಕೇಷನ್, ಧ್ಯಾನ, ಈ ವಿಷಯಗಳಲ್ಲಿ ಎಲ್ಲ ಕನ್ಸ್ಟ್ರಕ್ಷನ್ ಸಿಮಿಲರ್ ಆಗಿದೆ, ಒಂದು ಚೂರು ಡಿಫ್ರೆನ್ಸೇ ಇಲ್ಲ ಅಲ್ಲಿ. ಇಲ್ಲೂ ಸಖತ್ತಾಗಿ ಮಾಡೋರು. ಏನು ಗುರು ಕಟ್ಟೋರು, ಏನು ಸ್ಟ್ರಕ್ಚರಲ್ಲಿ ಕಟ್ಟೋರು ನೋಡ್ರಿ, ಸಖತ್ತಾಗಿ ಮಾಡೋರು. ಆದರೆ ಇದೆಲ್ಲ ನೀರು ಫ್ಲೋ ಕಂಟ್ರೋಲ್ ಮಾಡೋಕ್ಕೆ ಇಲ್ಲಿ ನೋಡ್ರಿ ಹೆಂಗೆ ಕಟ್ಟೋರು, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ. ಸುಮ್ಮನೆ ಹಂಗೆ ದಾಟ್ಕೊಂಡು ಹೋಗೋಣ ಬನ್ನಿ. ಹಿಂಗೆ ನಮ್ಮ ಶಿಟ್ ಪ್ಯಾರಡೈಸ್ ಥರ ಇಲ್ಲ. ವಾಶ್ರೂಮ್ ಅನ್ಸುತ್ತೆ.
ಎಲ್ಲ ಮೇಲೆ ಹೋಗೋರು, ಮೇಲಕ್ಕೆ ಹೆಂಗೆ ದಾರಿ ಅಂತ ಗೊತ್ತಾಗ್ತಾಯಿಲ್ಲ. ಇದನ್ನು ಹುಡ್ಕೋಕೆ ಇಷ್ಟೊತ್ತು ಸಾಕಾಗ್ಬಿಟ್ಟಿದೆ. ಎಲ್ಲ ಮೇಲೆ ಹೋಗೋರು, ನಾನು ಮೇಲೆ ಹೋಗ್ತೀನಿ, ಹಂಗಿಲ್ಲ. ಮೇಲೆ ಹೋಗಿ ಒಂದು ವ್ಯೂ ನೋಡೋಣ ಏನಿದೆ ಅಂತ. ಭೂತ್ ಬಂಗ್ಲಾ ಅಷ್ಟೇ, ಇನ್ನೇನಿಲ್ಲ ಆಯಿತು. ಬಟ್ ಹಂಗೆ ಹೇಳ್ಬಾರ್ದು. ಒಳ್ಳೊಳ್ಳೆ ಡ್ರಾಯಿಂಗ್ ಗೀಚ್ ಹಾಕ್ಬಿಟ್ಟವ್ರಾದರೆ ಸುಮ್ಮನೆ ಅಷ್ಟೇ. ನೋಡಿದ್ರಾ? ಇಲ್ಲಿ ನೋಡ್ರಿ, ಇಲ್ಲೂ ಇದೆ ಕೇವ್ಗಳೇ. ಇದರಲ್ಲಿ ಆರ್ಟ್ ಮಾತ್ರ ಸಖತ್ತಾಗಿ ಮಾಡೋರೆ, ಪೇಂಟ್ ಹೊಡೆದಿರೋದು. ನಾನು ಒಂದೊಂದೇ ಕಲ್ಗಳು ಅಂದ್ಕೊಂಡೆ, ಸಪ್ರೇಟ್ ಸಪ್ರೇಟ್. ಹೆಂಗಿದೆ Beatles Ashram ಕಣ? ಇಲ್ಲಿ ನೋಡ್ರಿ, ಏನೂ ಆಗ್ಬಾರ್ದು, ಬೇಡ್ಕೊಳ್ರಿ ಸಾಕು. ನನ್ನ ಶೂಸ್ ಸರಿ ಇಲ್ಲ, ಜಾರ್ ಬಿಡುತ್ತೆ. ಸೊ ಇದು ಇವಾಗಿರೋ ಬಿಲ್ಡಿಂಗಲ್ಲಿ ಎರಡಿದೆ, ಆ ಕಡೆ ಒಂದು ಬಿಲ್ಡಿಂಗಲ್ಲಿ ಒಂದು ದೊಡ್ಡದಿದೆ, ಆ ಕಡೆ ಒಂದಿದೆ. ಸೊ ಇಲ್ಲಿ ಮಹರ್ಷಿ ಮಹೇಶ್ ಯೋಗಿ ಅಂತ ಇದನ್ನ ಸ್ಥಾಪನೆ ಮಾಡಿದ್ದು. ಸೊ ಇವ್ರ ಹತ್ರ ಟ್ರಾನ್ಸಿಡೆಂಟಲ್ ಮೆಡಿಟೇಷನ್ ಕೋರ್ಸಸ್ ಮಾಡ್ತಾರೆ ಇವರು. ಸೊ ಆ ಕೋರ್ಸ್ ಮಾಡೋಕ್ಕೋಸ್ಕರ ಈ ಬ್ಯಾಂಡ್ ಟ್ರೂಪ್ ಇದೆಯಲ್ಲ, ಬೀಟಲ್ಸ್ ಅಂತ, the Beatles ಅಂತ ಟೈಪ್ ಮಾಡಿರಿ, ಬೇಕಂದರೆ ಬರುತ್ತೆ ಗೂಗಲಲ್ಲಿ. ಸೊ ನಾನು ಬೇಕಂದರೆ ತೋರಿಸ್ತೀನಿ. ಬೀಟಲ್ಸ್ ಅಂತ ಈ ಬ್ಯಾಂಡ್ ಟ್ರೂಪಲ್ಲಿ ನಾಲ್ಕು ಜನ. ಈ ಬ್ಯಾಂಡ್ ಟ್ರೂಪ್ ಸ್ಟಾರ್ಟ್ ಆಗಿದ್ದು ಬಂದು ಲಿವರ್ಪೂಲ್ನಲ್ಲಿ ನೈನ್ಟೀನ್ ಸಿಕ್ಸ್ಟೀಸ್ ಆ ಟೈಮ್ನಲ್ಲಿ ಈ ಬ್ಯಾಂಡ್ ಟ್ರೂಪ್ ಸ್ಟಾರ್ಟ್ ಆಗಿರೋದು. ಸೊ ಈ ಈ ಬ್ಯಾಂಡ್ ಟ್ರೂಪಲ್ಲಿ ಜಾನ್ ಲೆನಿನ್, ಪಾಲ್ ಮೆಕ್ಕಾರ್ಟ್ನೆ ಮತ್ತು ಜಾರ್ಜ್ ಹ್ಯಾರಿಸನ್ ಮತ್ತು ರಿಂಗೋ ಸ್ಟಾರ್, ಇವ್ರು ನಾಲ್ಕು ಜನ ಫೇಮಸ್ಸು. ಸೊ ಫೇಮಸ್ ಅಂದರೆ ರಾಕ್ ಬ್ಯಾಂಡ್ ಅವರು, ಸೊ ಮ್ಯೂಸಿಕ್ ಕ್ರಿಯೇಟರ್ಸ್.
ಇವರು nineteen sixty eight nineteen sixty ಏಯ್ಟ್ನಲ್ಲಿ ಇವರು ಈ English troupe, band troupe the Beatles ಅನ್ನೋರು ಇಂಡಿಯಾಗೆ ಬರ್ತಾರೆ. ಟ್ರಾನ್ಸಿಡೆಂಟಲ್ ಮೆಡಿಟೇಷನ್ನ ಕೋರ್ಸ್ ತೊಗೊಳಕ್ಕೆ ಮೂರು ತಿಂಗಳಿಗೆ ಮಹರ್ಷಿ ಮಹೇಶ್ ಯೋಗಿ ಹತ್ರ ಬರ್ತಾರೆ. ಸೊ ಅದು ಬಂದು ಚೌರಾಸಿ ಕುಟಿಯಾಗೆ ಇದೇ ಆಶ್ರಮ ಅದು. ಸೊ ಚೌರಾಸಿ ಕುಟಿಯ ಆಶ್ರಮ್ಗೆ ಇವ್ರು ಬಂದು ಮೆಡಿಟೇಷನ್ ಅಂತ ಧ್ಯಾನ ಮಾಡೋಕ್ಕೆ ಬರ್ತಾರೆ. ಬಂದಿದ್ದ ಕಡೆ ಮುಚ್ಕೊಂಡು ಜ್ಞಾನ ಮಾಡಿಬಿಡ್ತಾನೆ ಹೋಗಬೇಕು. ಸೊ ಮಹರ್ಷಿ ಮೇಲೆ ಇವರು ಸೆಕ್ಷುವಲ್ ಅಬ್ಯೂಸು, ಆಮೇಲೆ ಈ ಥರ ಆ ಥರ ಅಂತ ಏನೇನೋ ರೈಸ್ ಮಾಡಿ ಇಲ್ಲಿಂದ ಹೊರ್ಟೋಗ್ತಾರೆ. Whisper words of wisdom. ಇದು ಮೇ ಬಿ ಒಂಥರ ಕಾನ್ಫರೆನ್ಸ್ ಕಾನ್ಫರೆನ್ಸ್ ಹಾಲ್ ಇದ್ದಂಗೆ ಅನಿಸುತ್ತೆ ನೋಡ್ರಿ. ಇವರೇ ಆ ರಾಕ್ ಬ್ಯಾಂಡ್ಸು the Beatles. ಕಾಣಿಸ್ತಿದ್ಯಾ? ಇವ್ರು ನಾಲ್ಕು ಜನನೇ. ಸೊ ಇವರೇ ಮಹರ್ಷಿ ಮಹೇಶ್ ಯೋಗಿ. ಇವ್ರು ನಾಲ್ಕು ಜನ ಯಾರ್ಯಾರು ಯಾರು ಅಂತ ಗೊತ್ತಿಲ್ಲ, ಆದರೆ ಒಬ್ಬರು ಜಾನ್ ಲೆನಿನ್, ಪಾಲ್ ಮೆಕ್ಕಾರ್ಟ್ನಿ ಮತ್ತು ರಿಂಗೋ ಸ್ಟಾರ್, ಇನ್ನೊಬ್ಬರು ಬಂದು ಜಾರ್ಜ್ ಹ್ಯಾರಿಸನ್. ಇವ್ರು ನಾಲ್ಕು ಜನ. So the Beatles. ಏನು ಗುರು ಪೇಂಟಿಂಗು! ಈ ನಾಲ್ಕು ಜನ ಹೇಳಿದ್ನಲ್ಲ, ಸೊ ಈ ನಾಲ್ಕು ಜನದಲ್ಲಿ ಜಾನ್ ಮಾತ್ರ ಅಫೆಂಡ್ ಮಾಡಿದ್ದಾನೆ ತುಂಬ. ಸೊ ಇವರೆಲ್ಲ ಡ್ರಗ್ ಯೂಸೇಜ್ ಜಾಸ್ತಿ ಆಗಿ ಇಲ್ಲಿ ಮಹರ್ಷಿ ಇಲ್ಲಿಂದ ಅವ್ರನ್ನೆಲ್ಲ ಓಡಿಸ್ಬಿಟ್ರು. ಬಟ್ ಫಸ್ಟಲ್ಲಿ ಅವ್ರಿಗೆ ಯಾರಿಗೂ ನ್ಯೂಸ್ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಡ್ರಗ್ ತುಂಬ ಆಗೋಗಿತ್ತು. ಸೊ ಸೊ ಇವ್ರು ನಾಲ್ಕು ಜನದಿಂದ ಏನು ಪ್ರಾಬ್ಲಮ್ ಬರಬಾರ್ದಂತ ಮಹರ್ಷಿ ಇಲ್ಲಿಂದ ಓಡಿಸ್ಬಿಟ್ರು ಅವ್ರನ್ನ. ಓಡಿಸಾದ್ಮೇಲೆ ಜಾಸ್ತಿ ಹೆಸರಾಗಿದ್ದು ಬಂದು Beatles Ashram ಅಂತ. ಇದು ಕಿಚನ್ ಅಂತೆ ನೋಡ್ರಿ, ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಕಟ್ಟಿರೋ ಕಿಚನ್ ಅಂತ ಇದು. Vegetarian food to all excuse me kitchen ಅಂತ ಇದು. ಸೊ ಇದು ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಕಟ್ಟಿರೋದು. ನೋಡ್ರೆ ಶೆಲ್ಫು ರ್ಯಾಕ್ಸು. ಇದು ಬಂದು ಚಿಮ್ನಿ ಎಕ್ಸಾಸ್ಟ್. ನಮ್ಮ ಸಡನ್ನಾಗಿ ಶೋ ಕೊಟ್ಬಿಟ್ಟೈತಿದು. ತಂಬೆ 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 ಡೇ ತಂಬೆ ತಂಬಿ ನೋಡ್ತಾವನ ಡಬಣ. ಪೋಸ್ಟ್ ಆಫೀಸ್ ಇದು ನೈನ್ಟೀನ್ ಸಿಕ್ಸ್ಟೀಸ್ದಾಗ ಪೋಸ್ಟ್ ಆಫೀಸ್ ಅಂತ. ಒಳಗೋಗಿ ನೋಡೋಣ. ಮಹರ್ಷಿನೇ ಕಟ್ಟಿರೋದು. ಸೊ ಎಲ್ಲ ಮಹರ್ಷಿದೆ ಇದೆಲ್ಲ. ಪೋಸ್ಟ್ ಆಫೀಸ್ ಎಲ್ಲ ಅಬಂಡೆಂಟ್, ಮುಚ್ಚಾಕಿರೋದೆಲ್ಲ. ತುಂಬ ಹೆಚ್ಚೇನಿಲ್ಲ ಇದರಲ್ಲಿ. The Beatles ಆಶ್ರಮಲ್ಲಿ ಜಸ್ಟ್ ಅಂದರೆ ಆಶ್ರಮ್ ಒಂದು ಮೆಡಿಟೇಷನ್ಗೆಗೋಸ್ಕರ ಮಾಡಿರೋ ಆಶ್ರಮು. ಏನು ಗೊತ್ತಾ ಸ್ವಾಮಿ ಇದರದ್ದು ಹಿಸ್ಟ್ರಿ? ಸೊ ಏನಕ್ಕೆ ಬೀಟಲ್ ಆಶ್ರಮ ಅಂತಾರಂದರೆ, ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ನಲ್ಲಿ ಇಂಗ್ಲೀಷ್ ರಾಕ್ ಬ್ಯಾಂಡ್ ಇವರು the Beatles ಅಂತ. ಸೊ the Beatles ಅವರು ಏನು ಮಾಡಿದ್ರಂದರೆ, ಜಾನ್ ಲೆನನ್ ಮತ್ತು ಜಾರ್ಜ್ ಹ್ಯಾರಿಸನ್, ರಿಂಗೋ ಸ್ಟಾರ್ ಮತ್ತು ಇನ್ನೊಬ್ಬರು ಪಾಲ್ ಮೆಕ್ಕಾರ್ಟ್ನೆ ಅಂತ. ಸೊ ಇವ್ರು ನಾಲ್ಕು ಜನ ಈ ಬ್ಯಾಂಡ್ ಟ್ರೂಪ್ ಅವರು. ಸೊ ಈ ಬ್ಯಾಂಡ್ ಟ್ರೂಪ್ ಅವರು ಇಂಡಿಯಾ, ನಾರ್ತನ್ ಇಂಡಿಯಾಗೆ ರಿಷಿಕೇಶಿಗೆ ಬರ್ತಾರೆ. ಮೇಯ್ನ್ಲಿ ಮಹರ್ಷಿ ಮಹೇಶ್ ಯೋಗಿ ಅವ್ರ ಹತ್ರ ಬರ್ತಾರೆ. ಏನಕ್ಕಂದರೆ ಟ್ರಾನ್ಸಿಡೆಂಟಲ್ ಮೆಡಿಟೇಷನ್ ಕೋರ್ಸ್ ತೊಗೊಳಕ್ಕೆ. ಸೊ ಈ ಕೋರ್ಸ್ನ ಮಾಡೋಕ್ಕೆ ಇಲ್ಲಿಗೆ ಬರ್ತಾರೆ. ಸೊ ಅವರು ಅವ್ರ ಜೀಸಸ್ನ ಬಿಟ್ಟು ಅದಕ್ಕಿಂತ ಒಂದು ಸ್ಪಿರಿಚುಯಾಲಿಟಿಗೆ ಇಳ್ದಿದ್ದಾರೆ ಅಂದರೆ ಇದನ್ನು ನಂಬಿನೇ, ಮಹರ್ಷಿ ಟ್ರಾನ್ಸಿಡೆಂಟಲ್ ಮೆಡಿಟೇಷನಿಂದ ಇದನ್ನು ನಂಬೋ ಥರ ಕ್ರಿಯೇಟ್ ಆಗುತ್ತೆ. ಬಟ್ ಏನಾಯ್ತಂದರೆ ಅದಾದಮೇಲೆ ಅವ್ರು ಇಲ್ಲಿ ಬಂದು ಇಲ್ಲದೆ ಇರೋ ಕಾಟ ಚರ್ಮಗಳೆಲ್ಲ ಮಾಡಿಕೊಂಡು ಡ್ರಗ್ಗೆ ಆಮೇಲೆ ಇಲ್ಲಿ ಇಲ್ಲಿರೋ ಜನನೆಲ್ಲ ಕೆಡಿಸ್ಕೊಂಡು ಹಾಳು ಮಾಡ್ತಾ ಇದು ಮಾಡಿದ್ದಕ್ಕೆ ಮಹರ್ಷಿ ಏನು ಮಾಡ್ತಾರೆ, ಇಲ್ಲಿಂದ ಕಳ್ಸ್ಕೊಳ್ರಿ ಫಸ್ಟು ನೀವಂತ ಇಲ್ಲಿಂದ ಓಡಿಸ್ಬಿಡ್ತಾರೆ. ಸೊ ಆದರೆ ತುಂಬ ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ ಇದ್ರ ಬಗ್ಗೆ ಆ ಟೈಮ್ನಲ್ಲೇ, ನೈನ್ಟೀನ್ ಸಿಕ್ಸ್ಟೀಸ್ ಸೆವೆಂಟೀಸ್ನಲ್ಲಿ. ಸೊ ಅದಾದಮೇಲೆ ಜಾರ್ಜ್ ಹ್ಯಾರಿಸನ್ ಮಾತ್ರ ಇಲ್ಲೇ ಇದ್ದು ಸ್ವಲ್ಪ ದಿನ ಮೆಡಿಟೇಷನ್ನು, ಸೊ ನಾನ್ ವೆಜ್ ತಿನ್ನಲ್ಲ, ಈ ಥರ ಥಿಂಗ್ಸ್ನಲ್ಲಿ ಇನ್ವಾಲ್ವ್ ಆಗಿ ಅವನು ಸ್ವಲ್ಪ ಹಿಂದೂಯಿಸಮ್ಗೆ ಜಾಸ್ತಿ ಕೊಡ್ತಾನೆ ಪ್ರಿಯಾರಿಟಿ. ಸೊ ಅದಾದಮೇಲಿಂದ ಇವ್ರನ್ನೆಲ್ಲ ಓಡಿಸಾದ್ಮೇಲೆ ಆಚೆ ಕಡೆಗೆ the Beatles Ashram ಅಂತ ಸ್ವಲ್ಪ ಫೇಮಸ್ ಆಯ್ತಾ ಬಂತು. ಆಮೇಲೆ ಅಬಂಡೆಡ್ ಆಗಿಬಿಡ್ತು, ಕ್ಲೋಸ್ಡ್. ಇದನ್ನೆಲ್ಲ ಕ್ಲೋಸ್ ಮಾಡಿ ಬಿಸಾಕ್ಬಿಟ್ರು. ಇವಾಗ ತೋರಿಸಿದ್ನಲ್ಲ ನಿಮಗೆ ಫುಲ್ ನೋಡಿದ್ರಲ್ಲ, ಬರೀ ಇದೆ. ಸೊ ಎಲ್ಲ ಕ್ಲೋಸ್ಡ್ ಆಗಿರುತ್ತೆ.
ಸೊ ಇಲ್ಲಿ ಮೆಡಿಟೇಷನ್ ಅಂತಲೇ ಜನ ಬರ್ತಾ ಇದ್ದಿದ್ದು.
ಮಹರ್ಷಿ ಮಹೇಶ್ ಯೋಗಿ ಇದನ್ನ ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಕಟ್ತಾರೆ. ಇದಕ್ಕೆ ತುಂಬ ಜನ ತುಂಬ ಫೇಮಸ್ ವ್ಯಕ್ತಿಗಳು ಇಲ್ಲೆಲ್ಲ ಬಂದು ಬಂದು ಓಡಾಡಿದ್ದಾರೆ. ಮತ್ತು ಅದಾದಮೇಲೆ ಟ್ರಾನ್ಸಿಡೆಂಟಲ್ ಮೆಡಿಟೇಷನ್ಗೋಸ್ಕರನೇ ಇದು ಮಾಡಿದ್ದಿದ್ದು. ಸೊ ಅದರಲ್ಲೇ ಫೇಮಸ್ ಇವರು, ಅಂದರೆ ಅದರಲ್ಲೇ ಎತ್ತಿದ ಕೈ ಅಂತ. ಸೊ ಅದಾದಮೇಲೆ ಇದು ಬಂದು ಇದೆಲ್ಲ ಫಾರೆಸ್ಟ್ ಲ್ಯಾಂಡ್ಸು, ಫಾರೆಸ್ಟ್ ಲ್ಯಾಂಡ್ಸಲ್ಲಿ ಇವರು ಅಕ್ವೈರ್ ಮಾಡಿ ಮಾಡ್ಕೊಂಡಿರೋದು. ಸೊ ಅದಾದಮೇಲೆ ಇದು ಬಂದು ರಾಜಾಜಿ ಟೈಗರ್ ರಿಸರ್ವ್ಗೆ ಮೇಂಟೆನೆನ್ಸ್ಗೆ ಹೋಗ್ಬಿಟ್ಟಿದೆ. ಸೊ ಇವಾಗ ಅವರೇ ಮೇಂಟೈನ್ ಮಾಡ್ತಾಯಿರೋದು ಇದನ್ನೆಲ್ಲ. ಇಲ್ಲಿ ಬರೋ ಏನು ಕಾಸಿದ್ರು ಅಲ್ಲೇ ಹೋಗೋದು. ಸೊ ಸರಿ ಸ್ವಾಮಿ, ತುಂಬ ದಿನದಿಂದ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂದ್ಕೊಂಡೆ. ಲಾಸ್ಟ್ ಟೈಮ್ ಬಂದಾಗ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ ಬೀಟಲ್ಸ್ ಆಶ್ರಮು. ಸೊ ಈ ಸತಿ ಎಕ್ಸ್ಪ್ಲೋರ್ ಮಾಡಿಬಿಟ್ಟೆ, ಏನಿದೆ ಎತ್ತ ಎಲ್ಲ ನೋಡಿಬಿಟ್ಟೆ. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಯಾರೋ ಕರ್ದಂಗಿತ್ತು, ತಿರ್ಗಾ ಬರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಡಿ ಆಯಿತಾ. ನೋಡಿ ಸ್ವಾಮಿ, ನಾವಿರೋದೇ ಹೀಗೆ.